ಯೋಯ್ ಪಾಪ ಚಿಂಟು,
ನನ್ನ ಮಾತಾಡ್ಸ್ಬೇಡ ಹೋಗಜ್ಜಿ.
ಅಮ್ಮು ನೀನು ಮಾತಾಡಲ್ವೇ?
ನನ್ನೇನು ಮಾತಾಡ್ಸ್ಬೇಡ ಹೋಗು.
ಏನಾತಪ್ಪ ಅಲ್ಲಿ ಇವೆರಡಕ್ಕೂ? ಒಂದು ಅತ್ಲಾಗ ಮಗ ತಿರುಗಿಸ್ಕೊಂಡೈತೆ, ಒಂದು ಇತ್ಲಾಗ ಮಕ ತಿರುಗಿಸ್ಕೊಂಡೈತೆ. ಹೆಂಗೆ ನಿಂತೇವೆ, ಮಾತಾಡ್ಸಿರು ಮಾತಾಡಂಗಿಲ್ಲ. ಪಾಪ ಕರೆಕ್ಟಾಗಿ ಹೇಳ್ತೀರಾ ಇಲ್ವಾ ಇಬ್ರು? ಅತ್ಲಾಗ ಮೂತಿ ತಿರುಗಿಸ್ಕೊಂಡು ನಿಂತ್ಕೊಂಡ್ರೆ ನನಗೆ ಏನಾಗೈತೆ ಅನ್ಕೋಬೇಕಾ? ಇಬ್ರು ಅತ್ಲಾಗ ಮೂತಿ ತಿರುಗಿಸ್ಕೊಂಡು ನಿಂತ್ಕೊಂಡ್ರೆ ನಾನು ನಿಮ್ಮ ಜೊತೆ ಮಾತಾಡಲ್ಲ, ಅದೇ ಹೋಗ್ತೀನಿ ಇವಾಗ. ಏನಾಗೈತೆ ಹೇಳ್ತೀರಾ ಇಲ್ವಾ?
ಅಜ್ಜಿ ಅಜ್ಜಿ
ಇಬ್ರು ರಾಗ ಎಳೆಯೋದು ಬಿಟ್ಟು ಹೇಳ್ರಿ ಏನಾಯ್ತು ಅಂತಂದು.
ಅಜ್ಜಿ, ಕಾಟೇರ ಫಿಲಮಿಗೆ ಕರ್ಕೊಂಡೋಗಜ್ಜಿ, ಎಲ್ಲಾರು ನೋಡ್ಕೊಂಡ್ ಬರ್ತಾವ್ರೆ. ನಮ್ಮೂರಾಗ ಮಂಜಾನು ಮತ್ತೀಗ ರಂಗ ನೋಡ್ಕೊಂಡ್ ಬಂದವ್ರೆ ಹೋಗಿ.
ಹೋಗನ ಬಿಡಪ್ಪ ಯಾವಾಗನ.
ಅವೆಲ್ಲ ಗೊತ್ತಿಲ್ಲ, ನೀನು ಕರ್ಕೊಂಡು ಹೋಗ್ಬೇಕು ನಮ್ಮಿಬ್ರು. ಚೆನ್ನಾಗೈತೆ, ಹಂಗೈತೆ ಹಿಂಗೈತೆ, ನೋಡ್ಬೇಕು ಗೊತ್ತೇ, ಹಂಗೆ ಹಿಂಗೆ ಅಂತಂದು ಎಲ್ಲ ಬಿಲ್ಡಪ್ ಕೊಡ್ಕೊಂತಾರೆ. ನಾವು ನೋಡ್ಬೇಕು ಫಿಲಮು. ಹ್ಞೂನಜ್ಜಿ, ಅಮ್ಮು ಹೇಳೋದು ಕರೆಕ್ಟು. ಆ ಮಂಜ ಹೆಂಗಾಡ್ತಾನೆ ಗೊತ್ತೇ? ಚೆನ್ನಾಗೈತೆ ಫಿಲಮು, ನಮ್ಮ ಅಪ್ಪಯ್ಯ ಕರ್ಕೊಂಡೋಗಿತ್ತು, ನಮ್ಮ ಅಮ್ಮಯ್ಯ ಕರ್ಕೊಂಡೋಗಿತ್ತು, ಅದ್ ಕೊಡಿಸ್ತು ಇದ್ ಕೊಡಿಸ್ತು ಅಂತ. ನೀನ್ ಮಾತ್ರ ನಮ್ಮನ್ನೆಲ್ಲೂ ಕರ್ಕೊಂಡೋಗಲ್ಲ. ಕಾಟೇರ ಫಿಲಮ್ ನಾನು ನೋಡ್ಲೇಬೇಕು.
ಅಷ್ಟೇ ತಾನೇ, ಹೊಸ ವರ್ಷಕ್ಕೆ ಹೋಗೋಣ ಬಿಡ್ರಿ, ನೀವ್ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ?
ಹೈ, ನಿಜನೇನಜ್ಜಿ? ಹ್ಞೂನಜ್ಜಿ, ಕರ್ಕೊಂಡೋಗ್ತೀಯ ನಿಜವಾಗ್ಲೂ?
ನಿಜವಾಗ್ಲೂ ಕರ್ಕೊಂಡೋಗ್ತೀನಿ.
ನೋಡು ಅಮ್ಮು, ನಾನು ಹೇಳಿಲ್ವಾ ನಮ್ಮ ಅಜ್ಜಿ ಕರ್ಕೊಂಡೋಗ್ತದೆ ಅಂತಂದು? ಹೆಂಗೆ ನಾವು ಹೊಸ ವರ್ಷ ದಿವಸ ಕಾಟೇರ ಫಿಲಮ್ ಓಡ್ಬಿಡದೆ.
ನೀವಿಬ್ಬರೇ ಕಿಲಾಡಿಗಳು, ಮಾತಾಡ್ಕೊಂಡು ಮಕ ಸಪ್ಪಂಗ್ ಮಾಡ್ಕೊಂಡು ಅತ್ಲಾಗ ತಿರ್ಕೊಂಡು ನಿಂತ್ಕೊಂಡಿದ್ರೇನ ಇದಕ್ಕೆ?
ಹ್ಞೂನಜ್ಜಿ.
ಪಾಪ ಹೋಗಪ್ಪ, ನೀರು ಬಿಡ್ತಾರಂತೆ, ಕಡಲೆ ಗಿಡಕ್ಕೆ ನೀರಿಗೆ ಹೋಗು.
ಸರಿ ಕಣಜ್ಜಿ, ಹೋಗ್ತೀನಿ.
ಹುಷಾರು ಹೆಂಗ?
ಹ್ಞೂ ಹ್ಞೂ ಸರಿ. ನಮ್ಮ ಬಾಸು ಯಾರು? Challenging star, boss boss D boss.
ಇದು ಖಾಲಿ ಏನು ಖುಷಿ.
ಅಜ್ಜಿ, ನಾನು ಹೋಗ್ತೀನಿ ಕಣಜ್ಜಿ ಹೊಲ್ತಕ್ಕೆ.
ಸರಿ ಕಣಮ್ಮ ಹೋಗು. ಅಲ್ಲ ಲೆಕ್ಕ ಹಾಕ್ರ್ಯಾ, ಫಿಲಮ್ಗೆ ಹೋಗ್ಬೇಕು ಅಂತಂದು ಒಂದು ಆ ಕಡೆ ಮೂತಿ ತಿರ್ಗಿಸ್ಕೊಂಡು ನಿಂತೈತಿ, ಒಂದು ಈ ಕಡೆಗೆ ಮೂತಿ ತಿರ್ಗಿಸ್ಕೊಂಡು ನಿಂತೈತಿ. ಕರ್ಕೊಂಡು ಹೋಗ್ತೀವಿ ಅಂತಿದಂಗೆ ಏನು ಖುಷಿನ.
ಚಿಂಟು, ರಾಗಿ ಹೊಲ ಎಂತ ಚೆನ್ನಾಗೈತೆ ಅಲ್ವೇನಾ? ಹ್ಞೂ ನಮ್ಮಿ, ಸಖತ್ತಾಗೈತೆ. ಒಂದು ಡ್ಯಾನ್ಸ್ ಮಾಡೋಣ? ಸರಿ ಆಯ್ತು, ನಾನು ಬರ್ತೀನಿ. ರಾಗಿ ಹೊಲದಾಗೆ ಗುಡಿಸಲು ಅದನ್ ಮಾಡೋಣ. ಹ್ಞೂ ಸರಿ ಬಾ. ರೆಡಿ, 1 2 3.
ಕೊಟ್ಟಳಮ್ಮ, ಜೇನುತುಪ್ಪ ಕೊಟ್ಟು ಕೊಡು ಎಂದಳಮ್ಮ.
ನೀನು ತಾನೇ ಆಸೆ ತಂದೆ, ಹೌದು ತಿಂದೆ ಏನು ಮುಂದೆ? ಸಿಲ್ಲದೇನೆ ತಾಯಾಸೆಯೇನೆ, ಬಾ ಬಿಡಿಸು ಈ ಒಗಟನು. ಓ, ಹೌದೇನು ನಾರಿಯನು, ಅರಿಯನು. ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತು ಕೇಳಲು, ತನ್ನ ಪತಿರಾಯನಿಗೆ ತಿನಿಸಲು, ತಂದ ಜೇನು ತಿಂದೆ ಮಾತು ಕಲಿಯಲು.
ವಾ, ಸೂಪರ್ ಸೂಪರ್. ಯೋಯ್ ಅಮ್ಮಣ್ಣಿ, ಕಾಲ ಸಾಯಂಕಾಲ ಆಗ್ತೈತೆ, ಬಾ ಮಂತಕ್ ಹೋಗೋಣ. ಓ, ಡ್ಯಾನ್ಸ್ ಮಾಡಿದ್ದು ಮಾಡಿದ್ದೆ.
ಚಿಂಟು, ನೀರಿಕ್ಕಿದಾತೆ?
ಹೂನಜ್ಜಿ, ಆತು. ಕಡ್ಡೆ ಗಿಡಕ್ ನೀರ್ ಇಕ್ಕಿವಿ, ಹಂಗೆ ರಾಗಿ ಹೊಲದಾಗ ಡ್ಯಾನ್ಸು ಮಾಡಿವಿ.
ಆ, ಡ್ಯಾನ್ಸು ಮಾಡಿರಿ?
ಹೂನಜ್ಜಿ. ಆಮೇಲೆ ಅಜ್ಜಿ, ಅಮ್ಮಿದು ಫೋಟೋ ತೆಗ್ದಿದ್ದೀನಿ ಮೊಬೈಲಾಗೆ.
ಎಲ್ಲಪ್ಪ, ತೋರ್ಸು.
ಹಂಗೆ ನೀವು ನೋಡ್ರಿ. ಅಜ್ಜಿ ನೋಡಜ್ಜಿ, ನಾನು ಎಂತ ಚೆನ್ನಾಗಿ ನಿಂತ್ಕೊಂಡಿದೀನಿ, ಹಂಗ್ ತೆಗ್ದೇವನೆ.
ತೂ ತರ್ಲೆ, ಇಂಥವೆ ತೆಗಿಯೋದ್ ಫೋಟ?
ಇದಂಗೈತೆ. ಅದ ಕಪ್ಪೆ ಬಾಯಿ ತಕ್ಕನಂಗ್ ತಕೊಂಡಿದ್ನಿ, ಇದ್ರಾಗೆ ಮೆಂಚಿ ಕಚ್ಚಿನ ನಂಗಿದ್ದೀನಿ. ಇನ್ನೊಂದ್ಸಲಿ ಫೋಟೋ ಬೇಕೆ? ಅಜ್ಜಿ ನೋಡಜ್ಜಿ.
ತರ್ಲೆ ಅಂದ್ರೆ ಹುಟ್ಟು ತರ್ಲೆ, ಇವನ್ ಯಾಕೆ ಫೋಟೋ ತೆಗಿಸ್ಕೊಂಡೆ?
ಇದು ಚೆನ್ನಾಗಿಲ್ಲ.
ಆಹಾ, ಇದ್ರಾಗ ಅಮ್ಮಿ ಸಖತ್ತ ಕಾಣಿಸ್ತೈತಿ, ಎಲ್ರಾಗೂ ಚೆನ್ನಾಗಿ ಕಾಣಿಸ್ತೈತಿ.
ಅಜ್ಜಿ, ಚೆನ್ನಾಗೈತಲ್ವಾ? ಹೋಗ್ರಿ, ನಾನು ಚೆನ್ನಾಗಿ ಕಾಣಿಸ್ತಿಲ್ಲ. ಅವ್ನು ನೋಡಿ ಹೆಂಗ್ ಫೋಟೋ ತೆಗ್ದವನೆ, ನಾನು ಒಳ್ಳೆ ಹೆಂಗ್ ಬಾಯ್ ಬಿಟ್ಕೊಂಡಿದೀನಿ ಆ ಅಂತಂದು ಅವಾಗ ತೆಗ್ದವನಿ. ಹೆಂಗೆ ನಾನು ಫೋಟೋ ತೆಗ್ದಿರೋದು? ಚೆನ್ನಾಗೇ ಎಲ್ಲ ಕೊಚ್ಕೊಂತಾನೆ.
ಈ ಹುಡ್ಗುಂದಂತೂ ತರ್ಲೆ ಅಂದ್ರೆ ತರ್ಲೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ನೀವು ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ?